ಧರ್ಮ ಸ್ಥಾಪಿಸಿದೀವಿ ಅಂತ ಎಲ್ಲಿ ಹೇಳಿದ್ದಾರೆ ಅಂತಕ್ಕಂಥದ್ದು ಅವ್ರದ್ದು ವಾದ. ಅದು ಲಿಂಗಾಯತ ಧರ್ಮನೇ ಅಲ್ಲ, ಬಸವಣ್ಣ ಧರ್ಮ ಸ್ಥಾಪಿಸಿದ್ದಾರೆ ಅಂತ ಎಲ್ಲಿ ಹೇಳಿದ್ದಾರೆ? ಯಾವ ಧರ್ಮಗುರುಗಳು ನಾನು ಧರ್ಮ ಸ್ಥಾಪಿಸಿದ್ದೀನಿ ಅಂತ ಹೇಳಿಲ್ಲ. ಬುದ್ಧನೂ ಹೇಳಿಲ್ಲ, ಮಹಾವೀರನು ಹೇಳಿಲ್ಲ, ಪೈಗಂಬರರು ಹೇಳಿಲ್ಲ, ಇದು ನನ್ನ ಧರ್ಮ, ನನ್ನ ಧರ್ಮ ಫಾಲೋ ಮಾಡ್ರಿ ಅಂತ ಯಾರು ಹೇಳಿಲ್ಲ. ನಮಗೆ ವಿವೇಕಗಳನ್ನು ಕೊಟ್ಟು ಬದುಕಲಿಕ್ಕೆ ಬದುಕಲಿಕ್ಕೆ ನಮಗೆ ಬೇಕಾದಂಥ ಸರಳ ಸೂತ್ರಗಳನ್ನು ಕೊಟ್ಟಾಗ ಅವರನ್ನು ಧರ್ಮಗುರು ಅಂತ ಒಪ್ಕೊಳ್ತಕ್ಕಂಥದ್ದು ಸಮಾಜದಲ್ಲಿ ಪರಿಪ ಪರಿಪರಿಯಾಗಿ ನಡ್ಕೊಂಡು ಬಂದಿದೆ. ಹಾಗಾಗಿ ಅವ್ರ ಮಾಧ್ಯಮದವ್ರು ಕೇಳ್ತಾರೆ ಪಾಪ, ಯಾ ಯಾರು ಹೆಸರು ಅಜಿತ್ ಅಂತ ಇರಬೇಕು ಅವರು, ಅವ್ರು ಕೇಳ್ತಾರೆ ಅವ್ರನ್ನ, ಅಲ್ಲ ರೀ ಮತ್ತು ಬುದ್ಧನೂ ಹೇಳಿಲ್ವಲ್ಲ, ನಾನು ಧರ್ಮಗುರು ಅಂತ ಬುದ್ಧನೂ ಹೇಳಿಲ್ಲಲ್ಲ ಅಂತಂದರೆ ಅದು ಬೌದ್ಧ ಧರ್ಮನೇ ಅಲ್ಲ ಅಂತ ಹೇಳ್ತಾರೆ ಕನ್ನೇರಿ ಶ್ರೀಗಳು. ಸಾ ಎರಡು ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಬೌದ್ಧ ಧರ್ಮವನ್ನು ಧರ್ಮನೇ ಅಲ್ಲ ಅಂತ ಹೇಳಿದಾಗ ಯಾವ ಧರ್ಮ? ಹಿಂದೂ ಧರ್ಮದ ಬಗ್ಗೆ ನಾನು ಈ ಕ್ಷಣದಲ್ಲಿ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ನಾವು ಹಿಂದೂಗಳೇ. ಹೆಂಗೆ ಅಂತ ಹೇಳಿದರೆ ಭೌಗೋಳಿಕವಾಗಿ ಭಾರತೀಯರು ಈ ನೂರ ಐವತ್ತು ಅರವತ್ತು ಕೋಟಿ ಜನ ಭಾರತೀಯರು ಹಿಂದೂಗಳೇ. ಭಾರತದಲ್ಲಿ ವಾಸ ಮಾಡ್ತಕ್ಕ ಪ್ರತಿಯೊಬ್ಬರು ಭಾರತೀಯರು. ಆಗ ಆ ರೀತಿ ಈ ಲಿಂಗಾಯತರು ಕೂಡ ಭೌಗೋಳಿಕವಾಗಿ ಹಿಂದೂಗಳು ಅಂತಕ್ಕಂಥದ್ದನ್ನು ನಾವು ಒಪ್ಕೊಳ್ತೀವಿ. ಹಾಗಾಗಿ ನಮ್ಮಲ್ಲಿ ಎಲ್ಲ ರೀತಿಯಿಂದ ಸಮಾನತೆ ಇದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತೀವಿ. ಅಷ್ಟೇ ಅಲ್ಲ, ಬಸವಣ್ಣನವರೇ ಧರ್ಮಗುರು, ಅವರೇ ಲಿಂಗಾಯತ ಧರ್ಮವನ್ನು ಕೊಟ್ಟಿದ್ದು ಅಂತ ಹೇಳಲಿಕ್ಕೆ ನೂರಾರು ವಚನಗಳಷ್ಟೇ ಅಲ್ಲ, ಕನಿಷ್ಠ ಒಂದು ಸಾವಿರ ವಚನಗಳು ಸಾಕ್ಷಿ ಇದೆ. ಯಾರೋ ಬರೆದಿರ್ತಕ್ಕಂಥ ವಚನಗಳಲ್ಲ, ಬಸವಾದಿ ಶರಣರು ಅವರ ಸಮಕಾಲೀನರಾದಂಥ ಏಳುನೂರ ಎಪ್ಪತ್ತು ಜನ ಅಮರಗಣಗಳು ಇಡೀ ಜಗತ್ತಿನ ಇತಿಹಾಸದಲ್ಲೇ ಏಳುನೂರ ಎಪ್ಪತ್ತು ಜನ ಮುಕ್ತಾತ್ಮರಾಗಿರ್ತಕ್ಕಂಥದ್ದು, ಲಿಂಗಾಂಗ ಯೋಗದಿಂದ ತಮ್ಮ ಬದುಕನ್ನು ಪರಿಪೂರ್ಣ ಮಾಡಿಕೊಂಡಿರ್ತಕ್ಕಂಥ ಇನ್ಸಿಡೆಂಟ್ ನಿದರ್ಶನ ಬೇರೆ ಯಾವ ಜಗತ್ತಿನ ಇತಿಹಾಸದಲ್ಲೇ ಇಲ್ಲ. ಅಂಥ ಮಹಾ ಇತಿಹಾಸವನ್ನು ಬಂದಂಥ ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು. ಬಸ ನಿನಗೂ ಎನಗೂ ಬಸವಣ್ಣನ ಧರ್ಮವಯ ಅಂತ ಸಿದ್ದರಾಮೇಶ್ವರರು ಹೇಳ್ತಾರೆ, ನನಗೂ ನಿನಗೂ ಬಸವಣ್ಣನೇ ಗುರು ಅಂತ ಪ್ರಭುದೇವರು ಹೇಳ್ತಾರೆ. ನೂರಾರು ವಚನಗಳಿದಾವೆ. ನಾವು ಬೇಕಾದ್ರೆ ನಾವು ಯಾವ ಕ್ಷಣಕ್ಕೆ ಬೇಕಾದ್ರೆ ಅವನ್ನು ನಾವು ಸಮಾಜದಲ್ಲಿ ಸಾಕ್ಷಿಯಾಗಿ ಮುಂದಿಡೋಕ್ಕೆ ತಯಾರಿದ್ದೀವಿ. ಅವರು ಕೂಡ ಬಸವಣ್ಣವ್ರ ಗುರು ಅಲ್ಲ ಅಂತ ಹೇಳೋದಾದರೆ ಯಾವ ಕ್ಷಣಕ್ಕೆ ಬೇಕಾದ್ರೆ ಕೂತ್ಕೊಂಡು ನಾವು ಡಿಸ್ಕಸ್ ಮಾಡೋಣ, ಆರೋಗ್ಯ ರೀತಿಯಿಂದ ಡಿಸ್ಕಸ್ ಮಾಡೋಣ. ಫೈನಲ್ ಆಗಲಿ ಬಸವಣ್ಣವ್ರ ಧರ್ಮಗುರು ಅಂತ ಹೇಳ್ತಕ್ಕಂಥದ್ದು ಅಲ್ಲ ಅನ್ನೋದು ಅವರಾದರೆ ಹೌದು ಅನ್ನೋದು ನಾವು, ಅವರು ಸಾಕ್ಷಿ ಸಮೇತ ಸಾಬೀತುಪಡಿಸಲಿ, ನಾವು ಸಾಕ್ಷಿ ಸಮೇತ ಸಾಬೀತುಪಡಿಸ್ತೀವಿ ಅಂತಕ್ಕಂಥದ್ದು ನಮ್ಮ ವಾದ ಆಗಿದೆ. ಅಷ್ಟೇ ಅಲ್ಲ.